Vijaya Nudi Kannada News ಚಾನಲ್ಗೆ ಸ್ವಾಗತ. ಪ್ರಿಯ ವೀಕ್ಷಕರೇ, ನಾನು ಸಲೀಂ ಜಾವೀದ್. ನಾವೀಗ ದಾವಣಗೆರೆ ಅಹಮದ್ ನಗರ, ಈ ಅಹಮದ್ ನಗರ ಒಂದನೇ ಕ್ರಾಸ್ ಕನ್ಸೂರೆನ್ಸ್ ನಾವು ಇಲ್ಲಿದ್ದೀವಿ. ಇಲ್ಲಿ ಈ ಭಾಗದಲ್ಲಿ ಏನೇನು ಸಮಸ್ಯೆಗಳು ಇದ್ದಾವೆ, ಇಲ್ಲಿ ಏನು ಆಗ್ತಾ ಇದೆ, ಸಾರ್ವಜನಿಕರು ಇಲ್ಲಿರುವಂಥ ನಿವಾಸಿಗಳು ಏನೇನು ತೊಂದರೆ ಅನುಭವಿಸ್ತಾ ಇದ್ದಾರೆ, ನಾವು ನಿಮಗೆ ತೋರಿಸ್ತೀವಿ. ಸ್ವಲ್ಪ ಈ ಕಡೆ ಗಮನ ಕೊಡಿ. ಇದು ಡ್ರೈನೇಜು, ಇಲ್ಲಿರುವಂತಹ ಡ್ರೈನೇಜು ಇದು ಬಹಳ ಹಳೇದಾದಂಥ ಡ್ರೈನೇಜ್. ಇದು ಇದು ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷಗಳ ಇದು ಒಂದು ಲೈನ್. ಇದು ಈ ಡ್ರೈನೇಜ್ ಲೈನು, ಈ ಡ್ರೈನೇಜ್ ಲೈನು ಆ ಇಪ್ಪತ್ತೈದು ಮೂವತ್ತು ವರ್ಷದಿಂದ ಹಳೇದಾದ ಲೈನ್ ಏನಾಗಿದೆ, ಇದು ಬ್ಲಾಕ್ ಆಗಿದೆ. ಇಲ್ಲಿರುವಂತಹ ಜನಗಳು ನೋಡಿರಿ, ಇದು ಈ ನಿಮಗೆ ಕಾಣ್ತಾ ಇದೆ ಡ್ರೈನೇಜ್ ನೀರು ಹೊರಗಡೆ ಬಂದು ಇಲ್ಲಿ ಜನರಿಗೆ, ಇಲ್ಲೇನಿದ್ದಾರೆ ನಿವಾಸಿಗಳು, ಇವರಿಗೆ, ಮಕ್ಕಳಿಗೆ, ಮಹಿಳೆಯರು, ವಯಸ್ಸಾದವರು ಇಲ್ಲಿ ಇದ್ರ ಮೇಲೇ ಅಡ್ಡಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಏನಾದರೂ ಹೋಗಿ ಮನವಿ ಕೊಟ್ಟರೆ ಅವರು ಬರೀ ಆಶ್ವಾಸನೆಗಳೇ ಕೊಡ್ತಾ ಇದ್ದಾರೆ ಮಹಾನಗರ ಪಾಲಿಕೆಯವರು. ಈ ಹಿಂದೆನೂ ಸಹ ಮಹಾನಗರ ಪಾಲಿಕೆ ಸದಸ್ಯರು ಇದ್ದರು, ಅವರು ಸಹ ಈ ಕೆಲಸ ಮಾಡ್ತೀನಂತಂತ ಹೇಳ್ತಾ ಇದ್ರಂತೆ. ಅವರು ಸಹ ಇದಕ್ಕೆ ಏನು ಪ್ರಯತ್ನ ಪಟ್ಟರೋ ಏನೋ ಗೊತ್ತಿಲ್ಲ, ಮತ್ತು ಅದು ನೆನಗುದಿಗೆ ಬಿತ್ತು. ಇದು ನೋಡಿ, ಇಷ್ಟು ಜನ ಇಲ್ಲಿ ವಾಸಿಸ್ತಾ ಇದ್ದಾರೆ. ಈ ಡ್ರೈನೇಜ್ ನೀರು ಹೊರಗಡೆ ಬಂದು ಇಷ್ಟೆಲ್ಲ ಗಬ್ಬು ನಾರ್ತಾ ಇದೆ. ಇಲ್ಲಿನ ಜನ ಯಾವ ಥರ ವಾಸಿಸ್ತಾ ಇದ್ದಾರೆ ಅಲ್ಲ, ಇವರಿಗೆ ಮಹಾನಗರ ಪಾಲಿಕೆಯರಿಗೆ ಏನು ಗೊತ್ತಾಗ್ತಾ ಇದೆಯೋ ಇಲ್ಲೋ ಅದು ಅಂತೂ ಒಂದು ತಿಳಿತಾ ಇಲ್ಲ. ಅವರು ಅವ್ರ ಮನೆಗೂ ಸಹ ಸ್ಪಂದಿಸ್ತಾ ಇಲ್ಲ. ಇನ್ನೊಂದು, ನಮ್ಮ ದಾವಣಗೆರೆ ಉತ್ತರ ಭಾಗದಲ್ಲಿ ಬಹಳಷ್ಟು ಕಾಮಗಾರಿಗಳೇ ನಡೀತಾ ಇದ್ದಾವೆ, ಕಾಮಗಾರಿಗಳು ಅಲ್ಲಿ ನಡೀತಾ ಇದ್ದಾವೆ. ಈ ಸ್ಮಾರ್ಟ್ ಸಿಟಿ, ಸ್ಮಾರ್ಟ್ ರಸ್ತೆ, ಸ್ಮಾರ್ಟ್ ಸರ್ಕಲ್ಗಳು, ಸ್ಮಾರ್ಟ್ ಫುಟ್ಪಾತ್ಗಳು ಎಲ್ಲವೂ ಉತ್ತರ ಭಾಗದಲ್ಲಿ ಆಗ್ತಾ ಇದ್ದಾವೆ. ಈ ದಕ್ಷಿಣ ಭಾಗದಲ್ಲಿ ಅಹಮದ್ ನಗರ ಒಂದನೇ ಕ್ರಾಸ್ ಕನ್ಸೂರೆನ್ಸು, ಇದು ಜನ ಕಾಯಿಲೆ ಬಿದ್ದು ಆಸ್ಪತ್ರೆ ಸೇರ್ತಾ ಇದ್ದಾರೆ. ಇಲ್ಲಿ ಜವಾಬ್ದಾರಿಯಿಂದ ನಡ್ಕೊಂಥ ಅಧಿಕಾರಿಗಳು, ಮಹಾನಗರ ಪಾಲಿಕೆಯವರು, ಮಹಾನಗರ ಪಾಲಿಕೆ ಸದಸ್ಯರು ಅವ್ರವ್ರ ಕೆಲಸದಲ್ಲಿ ಅವ್ರು ಬ್ಯುಸಿ ಇದ್ದಾರೆ. ಇವರು ಎಷ್ಟು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ ಅಂದರೆ,
ಚೇಂಬರ್ ಎಲ್ಲ ತುಂಬಿ ಎಲ್ಲ ಇದಾಗಿ ಎಷ್ಟು ಕಂಪ್ಲೇಂಟ್ ಕೊಟ್ಟರು ಯಾರು ಬರ್ತಾಯಿಲ್ಲ, ಎದಕ್ಕೂ ಬರ್ತಾಯಿಲ್ಲ. ಓಟಿಗೊಂದು ಬರ್ತಾರೆ ಕರೆಕ್ಟಾಗಿ. ಎಲೆಕ್ಷನ್ ಇಲ್ಲಿ ಏನಾಗೈತಿ ಏನಿಲ್ಲ ಏನು ಕೇಳೋಂಗಿಲ್ಲ. ಬ ಬಂದು ಇಡೀ ಏರಿಯಾದಿಂದನೇ ಚೇಂಬರ್ ನೀರು ಹರ್ದು ಹರ್ದು ಹೋಗ್ತಾ ಇದೆ. ಎಲ್ಲ ಗಲೀಜು, ಕುತ್ಕೊಳಕ್ಕಾಗಲ್ಲ. ಹೊರಗಡೆ ಬಂದು ಒಳಗೆ ಇರ್ತೀವಿ ನಾವು. ಇಡೀ ಪೂರ ಓಣಿಯಲ್ಲೇ ಗಬ್ಬು ನಾರುತ್ತೆ ನೋಡಿರಿ.
ಮೊನ್ನೆ ಮಳೆ ಬಂದು ಪೂರಾ
ಇದಕ್ಕೆ ಏನು ಮಾಡ್ಬೇಕು? ಮಳೆ ಬಂದು ಎಲ್ಲ ತುಂಬ್ಕೊಂಡು ಹೋಗಿದೆ ನಮ್ಮದು. ಮನೆಗೆಲ್ಲ ನೀರು. ಏನು ಎಷ್ಟಂತ ಕಂಪ್ಲೇಂಟ್ ಕೊಡಬೇಕು
ಕೊಟ್ಟು ಬಂದು ಅವತ್ತು ಮೂರು ಗಂಟೆವರೆಗೆ ಇದ್ದು ಕೊಟ್ಟು ಬಂದೀವಿ. ಅವತ್ತಿಂದ ಬಂದ್ ಮಾಡ್ತೀನಿ ಅಂತಂದು ಮಾಡೋಕೊಲ್ರು, ಯಾರೂ ಬರೋಕೊಲ್ರು. ಇಲ್ಲಿ ಹರ್ದೆಲ್ಲ ಪೂರಾ ಮನೆ ಹತ್ರ ಕುಂದ್ರಕ್ಕಾಗಲ್ಲ, ಸೊಳ್ಳೆ ಅವು ಇವು ಭಾಳ ಇದಾಗಿ ಸಮಸ್ಯೆ ಆಗಕ್ಕೆ ಕುಂತೈತಿ. ಆಮೇಲೆ ಕುಡಿಯೋ ನೀರಿನ ನಲ್ಲಿದು ಒಡೆದೈತೆ ಅಲ್ಲಿ, ಅದು ಎರಡು ಮಿಕ್ಸ್ ಆಗಿ ಬರ್ತೈತಿ, ಯಾರೂ ಬಂದು ಮಾಡೋಕೊಲ್ರು ಇಲ್ಲಿ. ನಾಗರಾಜ.
ಕೇಳ್ರಿ.
ಮೊನ್ನೆ ಮನ್ಯಾಗ ನುಗ್ಗಿ ಮನ್ಯಾಗ ರೇಷನ್ ಎಲ್ಲ ಹಾಳಾಗ್ಯಾವ ರೀ. ನಾವು ನಮ್ಮ ಮನೆಯೇ, ನಮ್ಮ ಚಿಕ್ಕಮ್ಮರ ಮನೆಯೇ ಸಂಧ್ಯಾಗ ಪೂರಾ ಬ ಚೇಂಬರ್ ನೀರೇ, ಅಷ್ಟು ಚೇಂಬರ್ ನೀರೇ.
ನೀರು ಚಪಾತಿ ಎಲ್ಲಿ ಹೋಗಂಗಿಲ್ಲ ನೀರು, ಓಡಾಡೋಕ್ಕೂ ರೋಡಿಲ್ಲ.
ಅದು ಬರೋದು ನೋಡ್ಲಾರ್ದ ರಾತ್ರಿ ಒಂದು ಗಂಟೆಗೆ ಸ್ನಾನ ಮಾಡೈತೆ ನಮ್ಮ ಹುಡುಗ, ನಮ್ಮ ತಮ್ಮ, ಆ ನಾತಕ್ಕೆ.
ಮಹಾನಗರ ಪಾಲಿಕೆ ಏನು ಬಂದಿಲ್ಲ
ಅವ್ರು ಬಂದಿಲ್ಲ ರೀ. ನಾವು ಹೋಗಿ ಬಂದ್ವಿ, ಮುನ್ಸಿಪಾಲ್ಟಿವರ್ಗು ಹೋಗಿ ಬಂದ್ವಿ, ಅಣ್ಣಾರು ಕರ್ಕೊಂಡು ಎಲ್ಲರ್ಗು. ಅವು ಒಟ್ಟು ಬರ್ತೀವಂತ ಹೇಳಿದರು, ಬರಲೇ ಇಲ್ಲ.
ಇವ್ರದ್ದು. ಇವರು ಹೇಳ್ತಾ ಇರೋದು ಈ ನಿವಾಸಿಗಳದ ಸಮಸ್ಯೆ ಏನಂತಂದರೆ, ಹೊಸ ಯು ಜಿ ಡಿ ಲೈನಿಗೆ ಕಲೆಕ್ಷನ್ ಕೊಟ್ಟರೆ ಹೊಸ ಪೈಪ್ಲೈನ್ ಹಾಕಿ ಅನುಕೂಲ ಆಗುತ್ತೆ ನಮಗೆ, ಭಾಳ ದಿವಸದಿಂದ ನಮಗೆ ಇದು ತೊಂದರೆ ಆಗ್ತಾ ಇದೆ, ಸ್ವಲ್ಪ ಅರ್ಥ ಮಾಡ್ಕೊಳ್ರಿ ಅಂತ ಅವರು ತುಂಬ ಬೇಸರವಾಗಿ ಹೇಳ್ತಾ ಇದ್ದಾರೆ. ಆ ಹೆಣ್ಮಕ್ಳು ಹೇಳ್ತಾ ಇರೋದು ನೋಡಿದಂದರೆ ಎಲ್ಲರಿಗೂ ಕಣ್ಣೀರು ಸಹ ಬರುತ್ತೆ. ಅಷ್ಟು ಇಲ್ಲಿ ಗಬ್ಬು ನಾರ್ತಾ ಇದೆ. ನಾವು ಇಲ್ಲೇ ನೋಡ್ತಾ ಇದ್ದೀವಿ, ಇಷ್ಟು ಗಬ್ಬು ನಾರ್ತಾ ಇದೆ. ತಾವು ಮಹಾನಗರ ಪಾಲಿಕೆಯವರಿಗೆ ನಾವು ನಮ್ಮ Vijaya Nudi Kannada News Channel ವತಿಯಿಂದ ನಾವು ಒಂದು ಮನವಿ ಮಾಡ್ತೀವಿ. ಇಲ್ಲಿ ಏನು ಸಮಸ್ಯೆ ಆಗಿದೆ ಯು ಜಿ ಡಿದು ಅದನ್ನು ತಾವು ಸರಿಪಡಿಸ್ರಿ. ಡ್ರೈನೇಜ್ ನೀರು, ನಲ್ಲಿ ನೀರು, ಮಳೆ ನೀರು, ಚರಂಡಿ ನೀರು ನಾಲ್ಕು ಮಿಕ್ಸ್ ಆಗಿ ಮನೆ ಒಳಗೆ ಬರ್ತಾ ಇದೆ, ತುಂಬ ಸಮಸ್ಯೆ ಆಗ್ತಾ ಇದೆ. ತಾವು ಇತ್ತ ಇತ್ತ ಕಡೆ ಸ್ವಲ್ಪ ಗಮನ ಹರಿಸಿ ಇವರ ಸಮಸ್ಯೆಯನ್ನು ತಾವು ಬಗೆಹರಿಸ್ತೀರಂತ ನಾವು ಸಹ ಭಾವಿಸಿದ್ದೀವಿ. ನಮಸ್ಕಾರ.